ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋ ಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ ಇಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ವಿಶೇಷವಾಗಿ ನಮಗೆ ಕೆಲವೊಂದು ಮಹತ್ವಗಳು ಗೊತ್ತಿಲ್ಲದಲೇ ಇರಲ್ಲ. ವಿಶೇಷವಾಗಿ ನೋಡಿ, ನಾವಿವತ್ತು ಹೇಳಿರ್ತಕ್ಕಂಥ ವಿಚಾರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಮಗೆ ನಮಗೆ ಸರ್ವೇ ಸಾಮಾನ್ಯವಾಗಿ ನಾವು ಮಹಿಳೆಯರೇ ಆಗಿರ್ಬೋದು, ಮಹಿಳೆಯರು ವಿಶೇಷವಾಗಿ ಮಹಿಳೆಯರು ನಮಗೆ ಐಬ್ರೋ ಮಾಡ್ಕೊಳ್ತಾರೆ, ತುಂಬಾ ಐಬ್ರೋ ಮಾಡ್ಕೊಳ್ತಿರ್ತಾರೆ. ಕೆಲವೊಂದು ಇಲ್ಲಿ ಮಧ್ಯದಲ್ಲಿ ಬಂದಿರತಕ್ಕಂಥ ಉಬ್ಬುಗಳನ್ನ ಕಟ್ ಮಾಡ್ಕೊಳ್ತಿರ್ತಾರೆ, ಇವೆಲ್ಲ ಗೊತ್ತಿರ್ಬೇಕು. ಆದ್ರೆ ಮ್ಯಾಕ್ಸಿಮಮ್ ಪುರುಷರು ಜಾಸ್ತಿ ಉಬ್ಬುಗಳ ಕಾನ್ಸಂಟ್ರೇಷನ್ ಮಾಡೋದಿಲ್ಲ, ನೋ ಪ್ರಾಬ್ಲಮ್ ಹೇಗಿರುತ್ತೋ ಹಾಗೆ ಇಟ್ಕೊಂಡಿರ್ತಾರೆ. ಕೆಲವೊಬ್ಬರು ಮಾತ್ರ, ಕೆಲವೊಬ್ಬರು ಒಳ್ಳೆ ಒಂದು ಅದೇ ಈ ಆಕ್ಟ್ರೆಸ್ ಆಗಿರ್ಬೋದು, ಅವರು ಸ್ವಲ್ಪ ಐಬ್ರೋ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ನಿಮಗೆ ಉಬ್ಬು ಕೂಡಿದ್ರೆ ಮಹಿಳೆಯರಿಗೆ ಅದೃಷ್ಟನಾ, ಹಾಗೆ ಪುರುಷರಿಗೆ ಏನ್ ಸಮಸ್ಯೆನಾ ನೋಡೋಣ. ಖಂಡಿತವಾಗಿ ಬಹಳ ವಿಶೇಷವಾದಂಥ ವಿಡಿಯೋ. ಈ ಉಬ್ಬನ್ನ ಏನಾದ್ರೂ ಮಹಿಳೆಯರು ಈ ಜಾಗದಲ್ಲಿ ಏನಾದ್ರೂ ತೆಗೆಸ್ಕೊಂಡ್ರೆ ನಿಜವಾಗ್ಲೂ ನಿಮ್ಮ ಅಷ್ಟ ಐಶ್ವರ್ಯಗಳೇ ಆಗಿರ್ಬೋದು, ನಿಮಗೆ ಅದೃಷ್ಟವನ್ನೇ ಕಳ್ಕೊಳ್ತೀರಿ. ಯಾರಿಗೆ ಉಬ್ಬು ಕೂಡಿದ್ರೆ ಬಹಳಷ್ಟು ಅಭಿವೃದ್ಧಿಯನ್ನ ಕೊಡುತ್ತೆ ನಮಗೆ. ನಾವೀಗಾಗ್ಲೇ ಹೇಳಿದಾಗೆ ಉಬ್ಬಿಗೆ ಕಾರಕತ್ವವನ್ನು ನೋಡೋದಾದ್ರೆ, ಉಬ್ಬು ಕೂಡಿದ್ದಾಗ ಕುಜನ ಒಂದು ಕಾರಕತ್ವ ತುಂಬಾ ಜಾಸ್ತಿ ಇರುತ್ತೆ. ಉಬ್ಬು ಕೂಡಿದ್ದವರು ತುಂಬಾ ಸ್ಟ್ರಾಂಗ್ ಜಾಸ್ತಿ ಇರ್ತಾರೆ. ನೀವು ಎಲ್ಲಾದ್ರೂ ನೋಡ್ಕೊಂಬನ್ನಿ ಹೋಗಿ, ಉಬ್ಬು ಕೂಡಿದ್ರೆ ಅಂತ ನಾವು ನೋಡಿರ್ಬೋದು, ಉಬ್ಬಿನ ನಡುವೆ ಕೂಡಿದ್ರೆ ಇಲ್ಲೆಲ್ಲ ಕೂ ಕೂದಲುಗಳು ಬಂದಿರುತ್ತೆ, ಅದು ತುಂಬಾ ಸ್ಟ್ರಾಂಗ್ ಇರ್ತಾರೆ. ವಿಶೇಷವಾಗಿ ಮಹಿಳೆಯರಲ್ಲಿ ನಾವು ನೋಡಿದಾಗ, ಮಹಿಳೆಯರಲ್ಲಿ ಏನಾದ್ರೂ ಉಬ್ಬನ್ನು ಕೂಡಿದ್ರೆ ಖಂಡಿತವಾಗಿ ಆಕೆ ಅದೃಷ್ಟವಂತೆ ಅಂತ ನಾವು ಕರಿತೀವಿ. ನಾವು ಹೆಣ್ಣು ಮಹಿಳೆಯರು ವಿಶೇಷವಾಗಿ ಉಬ್ಬು ಕೂಡಿದ್ದಾಗ ಅವರು ಕೊಟ್ಟಂತ ಮನೆಗೆ, ಅಂದ್ರೆ ಅವ್ರು ಹೋದಂತ ಗಂಡನ ಮನೆ ಖಂಡಿತವಾಗಿ ಅಭಿವೃದ್ಧಿಯನ್ನ ಕೊಡುತ್ತೆ. ಲಕ್ಷ್ಮಿಯ ಸ್ವರೂಪ ಅಂತ ಕರಿತೀವಿ ನಾವು. ಅಲ್ಲಿ ಆಕೆಗೆ ಬಹಳ ಅಭಿವೃದ್ಧಿ ಬರ್ತಕ್ಕಂಥದ್ದು, ಅವರ ಮನೆಯವ್ರಿಗೆ ಅಷ್ಟ ಐಶ್ವರ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದು, ಅಭಿವೃದ್ಧಿಯ ಕಾಲ. ಅಷ್ಟ ಐಶ್ವರ್ಯ ಅನ್ನೋದ್ಕಿಂತ ನಮಗೆ ಅಭಿವೃದ್ಧಿಯನ್ನ ತಂದ್ಕೊಡ್ತಾಳೆ, ಭಾಗ್ಯವನ್ನ ತಂದ್ಕೊಡ್ತಾರೆ ಅಂತಕ್ಕಂಥ ಒಂದು ಬಹಳ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ಒಂದು ವಿಚಾರ. ನೋಡಿ, ನಮ್ಗೆ ಉಬ್ಬು ಕೂಡಿದ್ರೆ ಖಂಡಿತ ಏನಾದ್ರೂ ಮಹಿಳೆಯರು ಅದನ್ನ ತೆಗೆಸ್ಕೊಳ್ತಕ್ಕಂಥ ಮಾಡ ತೆಗೆಸ್ಕೊಳ್ತಕ್ಕಂಥ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಅವರ ಅದೃಷ್ಟವನ್ನ ಅವರೇ ಕಳ್ಕೊಂಡಷ್ಟು ಕೂಡ ಮಾಡ್ತಾರೆ. ಅವ್ರು ಐಬ್ರೋ ಮಾಡ್ಕೋಬಹುದು, ಮತ್ತೊಂದು ಮಾಡ್ಕೋಬಹುದು, ನಮಗೆ ಚೆನ್ನಾಗ್ ಕಾಣಲ್ಲ ಅಂತಕ್ಕಂಥದ್ದು ಕೂಡ ನಾವು ನೋಡ್ಕೋಬಹುದು. ಆದ್ರೆ ಅಲ್ಲಿ ಏನಾದ್ರೂ ತೆಗೆಸ್ಕೊಂಡ್ರೆ ನಿಜವಾಗ್ಲೂ ಅವರ ಅದೃಷ್ಟವನ್ನ ಅವರೇ ತೆಗೆಸ್ಕೊಳ್ತಾರೆ. ವಿಶೇಷವಾಗಿ ಮಹಿಳೆಯರಿಗೆ ಉಬ್ಬು ಕೂಡಿದ್ರೆ ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ ಆಗ್ತದೆ. ಅದೇ ಪುರುಷರಿಗೆ ಏನಾದ್ರೂ ಉಬ್ಬು ಕೂಡಿದ್ದಂಥ ಸಂದರ್ಭ ನಿಜವಾಗ್ಲೂ ಅವರು ಜೀವನದಲ್ಲಿ ತುಂಬಾ ಕಷ್ಟದ ಕಾಲಗಳನ್ನ ಎದುರಿಸಿ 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 ಹಾಗೆ ಕೆಲಸಗಳಲ್ಲೂ ಕೂಡ ತುಂಬಾ ಅಡೆತಡೆಗಳನ್ನ ನೋಡ್ತಕ್ಕಂಥ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ.
ಗುರುಗಳೇ, ಹಾಗಾದ್ರೆ ಉಬ್ಬು ಕೂಡಿದ್ರೆ ಏನ್ ಮಾಡ್ಕೋಬಹುದು? ವಿಶೇಷವಾಗಿ ಪುರುಷರಿಗೆ ಹೇಳ್ತಾ ಇದ್ದೇನೆ, ನಿಮಗೇನಾದ್ರೂ ಉಬ್ಬು ಕೂಡಿದ್ರೆ ಅಷ್ಟಗಂಧವನ್ನ ಅಥವಾ ಗಂಧವನ್ನ ತೆಗೆದು ಪ್ರತಿ ದಿವಸ ಹಣೆಲಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ, ಅಥವಾ ಅರಿಶಿಣ ಕೊಂಬನ್ನ ತೆಗೆದು ಹಣೆಲಿಟ್ಕೊಳ್ತಕ್ಕಂಥ ಕೆಲಸ ಮಾಡೋದ್ರಿಂದ ನಿಜವಾಗ್ಲೂ ಉಬ್ಬು ಆಟೋಮೆಟಿಕ್ ಆಗಿ ಉದುರೋಗ್ತಕ್ಕಂಥ ಕೆಲಸ ಮಾಡುತ್ತೆ. ನಿಮಗೆ ಕುಜನ ಒಂದು ಅಂಶ ಕಡಿಮೆ ಆಗುತ್ತೆ, ಗುರುವಿನ ಒಂದು ಫಲಪ್ರಾಪ್ತಿ ಆಗ್ತದೆ, ತೆಗೆಸ್ಕೊಳ್ತಕ್ಕಂಥದ್ದು ಕೂಡ ಮಾಡ್ಬೋದಾಗುತ್ತೆ. ಖಂಡಿತ ಯಾರು ಪುರುಷರಲ್ಲಿ ಉಬ್ಬು ಕೂಡಿದೆಯೋ ಅದನ್ನು ತೆಗೆಸ್ಕೊಳ್ಳಿ, ನಿಧಾನವಾಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಏನು ಗುರುಗಳು ಎಷ್ಟೊಂದು ಸಿಲ್ಲಿಯಾಗಿ ನೀವು ಹೇಳ್ತಿರಲ್ಲ, ನಿಜವಾಗ್ಲೂ it's happened. ಪ್ರತಿಯೊಂದಕ್ಕೂ ಕೂಡ ಒಂದು ಮಹತ್ವ ಇದ್ದೇ ಇರುತ್ತೆ. ಆ ಮಹತ್ವವನ್ನು ನಾವು ಅರಿತುಕೊಂಡು ನಾವು ಈ ಕೆಲಸಗಳನ್ನ ಮಾಡ್ಕೊಳ್ಳೋದಾಗಿದ್ರೆ ಬಹಳ ವಿಶೇಷವಾಗಿ ನಮಗೆ ಲಾಭ ಪ್ರಾಪ್ತಿ ಆಗ್ತದೆ. ಪ್ರತಿಯೊಂದಕ್ಕೂ ಕೂಡ ನಮಗೆ ಯಾವ್ದ್ಯಾವ್ದು ಏನೇನು ಎಲ್ಲೆಲ್ಲಿ ಸಮಸ್ಯೆ ಇದೆ ಅದನ್ನ ನಾವು ಹೋಗಲಾಡಿಸ್ತಕ್ಕಂಥ ಕೆಲಸ ಜ್ಯೋತಿಷ್ಯದಲ್ಲಿ ಇದೆ. ಬಹಳ ಸರಳವಾಗಿರ್ತಕ್ಕಂಥದ್ದು ಕೂಡ ನಮಗೆ ಮಹತ್ವವನ್ನ ಕೊಟ್ಟೇ ಕೊಡುತ್ತೆ. ಯಾರಿಗೆ ಉಬ್ಬು ಕೂಡಿದೆ, ಯಾರಿಗೆ ಉಬ್ಬು ಕೂಡಿಲ್ಲ ನೋಡ್ಕೊಳ್ಳಿ. ಉಬ್ಬು ಕೂಡೋದ್ರಿಂದ ಯಾರಿಗೆ ಅದೃಷ್ಟ ಬರುತ್ತೆ, ಯಾರಿಗೆ ದುರದೃಷ್ಟ ಇರತಕ್ಕಂಥದ್ದನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಬಹಳ ವಿಶೇಷವಾದಂಥ ವಿಡಿಯೋ ನೋಡ್ದಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.